Hello guys, welcome back to my channel. ಇವತ್ತು ನನ್ನ ಮಗಳಿಗೆ Makeover ಮಾಡ್ತಿದ್ದೀನಿ. ಯಾಕಂದರೆ ಅವಳು ತುಂಬ ಸತಿ ಕೇಳಿದ್ಲು ನನ್ನ ಹತ್ರ ಮೊಗ್ಗಿನ ಜಡೆ ಹಾಕ್ಸಿ ಅಂತ. ಸದ್ಯಕ್ಕೆ ಇವಾಗೆ ಬೇಡ, ಅದಾದರೂ ಫಂಕ್ಷನ್ ಬಂದಾಗ ಹಾಕ್ಸೋಣ ಅಂತ ಹೇಳಿದ್ವಿ. ಅವಳು ಸೊ ಕೇಳಲಿಲ್ಲ, ಕೇ ತುಂಬ ಹಠ ಮಾಡ್ತಿದ್ಲು, ಹಾಕು ಯಶೋಮ ಹಾಕು ಯಶೋಮ ಅಂತ. ಸೊ ಅದಕ್ಕೋಸ್ಕರ ಮಲ್ಲಿಗೆ ಹೂವೆಲ್ಲ ತೊಗೊಂಡು ಬಂದೆ, ಸಿಂಪಲಾಗಿ ಒಂದು Makeover ಮಾಡೋಣ ಅಂತ. ಅವಳ ಖುಷಿಗೆ ತುಂಬ ಖುಷಿ ಅವಳಿಗೆ ರೆಡಿ ಮಾಡಿಸ್ಕೊಳ್ಬೇಕು ಅಂದರೆ, ಮೇಕಪ್ ಮಾಡ್ಕೊಳ್ಬೇಕು ಅಂದರೆ, ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕು ರೆಡಿ ಆಗಿಬಿಟ್ಟು ಅಂತೆಲ್ಲ ಅಂದರೆ, ಅದಕ್ಕೆ ಇವತ್ತು Makeover ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ನನ್ನ ಮಗಳಿಗೆ ನನ್ನ ಜೊತೆ Makeover ಮಾಡೋಣ.
Bye. Thank you.
ಏನು
Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏನು ಚಿನ್ನಿ ಹೇಳ್ತಿದ್ಯಾ? ಚಿಕ್ಕ ಮಕ್ಳಿಗೆ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಹಾಕೊಳ್ಳೋದಂದ್ರೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಲ್ಲಿ ಹಿಂಗೆ ನಮ್ಮ ಮಮ್ಮಿ ಚೂಡಿದಾರ್ ವೇಲ್ ಸಿಕ್ಕರೆ ಸಾಕು ಸೀರೆ ಉಟ್ಕೊತಿದ್ದೆ. ಇವಳು ಇವಾಗ ಹಂಗೆ ಮಾಡ್ತಾಳೆ, ವೇಲ್ ಸಿಕ್ಕರೆ ಸಾಕು ಸೀರೆ ಉಟ್ಕೊಳ್ಳೋಕೆ ಉಡ್ಸು ಉಡ್ಸು ಅಂತ ತಲೆ ತಿಂತಾ ಇರ್ತಾಳೆ. ಚಿನ್ನಿ ತಿರುಗು ಈ ಕಡೆ. ಮೇಕಪ್ ಅಂದರೆ ಸಾಕು ಫಸ್ಟು ಅಂದ್ಬಿಟ್ಟು ನಾನು ನೋಡಿ ಬರ್ತಾಳೆ. ನಾನು ಮನೆಯಲ್ಲಿ ರೆಡಿ ಆಗ್ತಿರ್ಬೇಕಾದ್ರೂ ಅಷ್ಟೇ, ಫಂಕ್ಷನ್ಗೆ ಆಗಲಿ ಎಲ್ಲಾದರೂ ರೆಡಿ ಆಗ್ತಾ ಇರಬೇಕಾದ್ರೆ ಅಲ್ಲಿ ಏನು ಮೇಕಪ್ ಐಟಮ್ಸ್ ಇಕ್ಕಿರಂಗಿಲ್ಲ. ನಾನೀಗ ಇವಳಿಗಿಂತ ಮುಂಚೆ ನಾನು ಏನಾದರೂ ರೆಡಿ ಆಗಿಬಿಟ್ರೆ ನನ್ನ ಹತ್ರ ಇರೋ ಮೇಕಪ್ ಐಟಮ್ಸ್ ಎಲ್ಲ ಎತ್ಕೊಂಡು ಲಿಪ್ಸ್ಟಿಕ್ಕು ಐಲೈನರ್ ಎಲ್ಲ ಮುರಿದಾಕ್ಬಿಡ್ತಾಳೆ. ಇಲ್ಲ ಹೋಗಿಲ್ಲ ಅವಳೆ ಹಚ್ಕೊಂಡು ಕೂತಿರ್ತಾಳೆ, ಆ ಥರ ಮಾಡ್ತಾಳೆ. ನಾನು ನಿಂಗೆ ಮೇಕಪ್ ಮಾಡ್ತೀನಿ ಅಂದರೆ ಸಾಕು, ಟೂ ಡೇಸ್ ನಾಳೆ ಮಾಡ್ತೀನಿ ಅಂದರೆ ಇವತ್ತಿಂದನೇ ಸ್ಟಾರ್ಟ್ ಮಾಡ್ತಾಳೆ. ಎಷ್ಟು ಗಂಟೆಗೆ ಮಾಡ್ತೀಯ ನಾಳೆ, ಯಾವಾಗ ಮಾಡ್ತೀಯಾ, ಏನು ಎತ್ತ ಅಂತ. ಅಲ್ವಾ ಚಿನ್ನಿ? ಚಿಕ್ಕ ವಯಸ್ಸಲ್ಲಿ ನಾವು ಹಿಂಗೆ ಮಾಡ್ತಾಯಿದ್ವಿ. ನಂಗೆ ಇವಾಗೂ ರೆಡಿ ಆಗ್ಬೇಕಂದ್ರೆ ಇಷ್ಟ. ಜನರಲಾಗಿ ಹೆಣ್ಮಕ್ಳಿಗೆ ವ ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾಗಿರೋ ತನಕ ರೆಡಿ ಆಗ್ಬೇಕಂದ್ರೆ ಎಲ್ರಿಗೂ ಇಷ್ಟ ಅಲ್ವಾ? ಇನ್ನು ಇವಾಗಿನ ಕಾಲದ ಮಕ್ಳು ಕೇಳಬೇಕಾ ತಾನೇ?
ಒಂದು ಐದನೇದು ಮುಳುಗಾಕಿ ಮುಳ್ದಾಕಿದ್ನಲ್ಲ ಅದೇನು
ಹ್ಞೂ ಹ್ಞೂ ಕರೆಕ್ಟ್. ನನ್ನೊಂದು ಐಲೈನರ್ ಮುರಿದಾಕ್ಬಿಟ್ಟಿದ್ಲು ಇವಳಿಗೆ ಮೇಕಪ್ ಮಾಡ್ಕೊಂಡಿಲ್ಲ ಅನ್ನೋ ಕೋಪಕ್ಕೆ, ಮೇಕಪ್ ಮಾಡಿಲ್ಲ ಅನ್ನೋ ಕೋಪಕ್ಕೆ.
ತಿನ್ಸಮ್ಮ ತಿನ್ಸು.
ಅಲ್ವಾ ಚಿನ್ನಿ?
ಹಾಂ,
ನೋಡಿ, ತಿರ್ಗಾ ನಿನ್ನ ಕೂದಲು ಕಟ್ ಮಾಡ್ತಾರೋ.
ಏ ಸುಮ್ಮನೆ ಹೇಳ್ಬೇಡ, ನಂಗೆ ಇವಾಗ ಕೋಪ ಬರೋದು ನಿನ್ ಮೇಲೆ ನೋಡ್ಕೋ.
ಓಹೋ ಹೋ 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 ಹೋ, ಏನಕ್ಕೋ ಕೋಪ?
ಓಯ್
ಇಲ್ಲೊಂದು ಕಟ್ಟು.
ಹ್ಞೂ
ನೋಡು
ಏನು
ಅವಾಗ ಹತ್ರ ಹತ್ರ ಆದರೆ ಕ್ಲೀನಾಗಿ ಕುತ್ಕೊತದೆ.
ನೋಡ ತುಮಕೂರುನ
ಕಟ್ ಮಾಡ್ತಾವ್ರಿರು.
ಅಮ್ಮ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಹೇಳ್ತಾರೆ ನಮ್ಮಪ್ಪ.
ಹ್ಞೂ, ನಮ್ಮ ಹಂಗೆ ಸುಮ್ಮ ಸುಮ್ಮನೆ ಹೇಳ್ತಾನೆ, ನೀನು ಕೇಳಬೇಡ ಅವನ ಮಾತನ್ನು.
ನೀನ್ ಮತ್ತೆ ಕೇಳ್ತೀನಿ.
ಹ್ಞೂ ಹ್ಞೂ ನಾನು ಹಿಡ್ಕೊಂಡಿದ್ದೀನಿ ಇಲ್ಲಿ ಅಲ್ವಾ? ಕಟ್ ಮಾಡಿದ್ರೆ ಅಶು ಕೂದಲು ಕಟ್ ಮಾಡಿಬಿಡಲ್ವ ನಾನು?
ನಂಗೇನಪ್ಪ, ನಾನು ಕಟ್ ಮಾಡಿಸ್ಕೊತೀನಿ, ನಾನು ಹೆಂಗೋ ಹೇರ್ ಕಟ್ ಮಾಡಿಸ್ಕೊಬೇಕಂತಿದ್ದೆ. ದುಡ್ಡು ಕೊಟ್ಬಿಡ್ರಿ ಬೇಕಾದ್ರೆ ಅಂಗಡಿಯಲ್ಲೇ ಮಾಡಿಸ್ಕೊತೀನಿ ಅಲ್ಲ ಚಿನ್ನಿ?
ಆಯ್ತು.
ನೋಡಿ, ಇಲ್ಲೊಂದು ಕಟ್ಟು.
ಹೂವು ವಾಸನೆ ಹೊಡಿತಾ ಐತೆ ಹೋಗು ಎಂತ ತಂದಿದ್ಯಾ?
ಮಲ್ಲಿಗೆ ಹೂವು ಮಮ್ಮಿ ಅದು.
ಹೂವು ಗಮ್ ಅಂತ ಅಲ್ವಾ?
ಅದು ಮಲ್ಲಿಗೆ ಹೂವು ಹಂಗೆ ವಾಸನೆ ಹೊಡಿಯೋದು.
ಗಮ್ಮಂತೆ ಚಿನ್ನಿ, ವಾಸನೆ. ಕೆಳಗಡೆ
ಅಮ್ಮ, ಅವತ್ತು ನಾವು ಕಾರ್ಗೆ ಹೋಗಿದ್ವಲ್ಲ,
ಕಾಡಿಗೆ? ಕಾಡಿಗೆ ಯಾವಾಗ ಹೋಗಿದ್ರಿ ಅಮ್ಮ? ನನಗೆ ಗೊತ್ತಿಲ್ದಿರಾ?
ಏ, ಚಿಕ್ಕ ಮಗು ಇದ್ದಾಗ ಕರ್ಕೊಂಡು ಹೋಗಿದ್ದಲ್ಲ.
ಕಾಡಿಗೆ ಕರ್ಕೊಂಡು ಹೋಗಿದ್ರಾ?
ಹ್ಮ್. ಅವಾಗ ಏ, ಕಾರಲ್ಲಿ ಹೋಗಿದ್ವಲ್ಲ.
ಯಾರು ಕರ್ಕೊಂಡು ಹೋಗಿದ್ದು ಕಾಡಿಗೆ?
ಕಾರಲ್ಲಿ.
ಕಾ
ಕಾರಲ್ಲ.
ಹ್ಮ್.
ಹಾಂ.
ಮಾ, ಅವಾಗ ನಾವು ವೈಟ್ ಹಾವು ಮತ್ತೆ ಬ್ಲ್ಯಾಕ್
ಹಾ,
ಓ ಇದ್ರ
ಹಾವು ಮತ್ತೆ ವೈಟ್ ಹಾವು
ಒನ್ನರ್
ಓ
ನೋಡಿದ್ವಿ.
ಕಟ್ಟಾಗವಾಗ.
ಬನ್ನೇರುಘಟ್ಟಗೆ ಹೋಗಿದ್ದಾಗ.
ಹ್ಮ್
ಹ್ಞೂ.
ಅದು ಎಷ್ಟು ದೊಡ್ಡದಿತ್ತು.
ಹ್ಞೂ.
ಹ್ಮ್
ಅದು ಈಚೆ ಬಂದ್ಬಿಟ್ಟೆ ಅಂತ ಭಯ ಆಗ್ತಿತ್ತು ನಂಗೆ.
ಹೌದಾ?
ಚಿನ್ನಿ, ನಿನ್ ಕೂದಲೆಲ್ಲ ಕಟ್ಟಾಗೋಯ್ತಲ್ಲ, ಏನ್ ಮಾಡೋದು? ಏ, ಕಟ್ ಕಟ್ಟಾದ್ರೆ ಆಗ್ಲಿ ಬಿಡು ಅಲ್ವಾ?
ಕಟ್ಟಾಗೋಯ್ತು.
ಕಟ್ಟಾದ್ರೆ ಆಗ್ಲಿ, ಬೀಳ್ತೀಯ.
ಆ, ನಂಗ್ ಬೇಕು ಇವಾಗ ಅದು.
ಹೆಂಗೋ ಹೇರ್ ಕಟ್ ಮಾಡಿಸ್ಬೇಕು ಅನ್ಕೊಂಡಿದ್ವಲ್ಲ.
ಬೇಕಾಗಿಲ್ಲ ನಂಗೆ, ಇವಾಗ ಬೇಕು.
ಏನ್ ಬೇಕು ನಿನ್ಗೆ?
ಅದು.
ಯಾವುದು?
ಕೀಳ್ಬೇಡ ಕೀಳ್ಬೇಡ, ಕೂದಲು ಕೀಳ್ಬೇಡ, ಬಿಡಮ್ಮ.
ಕೀಳ್ಬೇಡ ಬಂಗಾರಿ.
ಅದೇ.
ನಿಂಗೆ ಆಯ್ತಾ ಇಲ್ಲ ತಾನೇ?
ಮಿಂಚ್ತದೆ, ಮಿಂಚ್ತದೆ. ಆತದ ನಮ್ಮ ಮಗಕ್ಕೆ.
ಆಗ್ತಿಲ್ವಾ ಬಂಗಾರಿ ನಿಂಗೆ?
ಇನ್ನು ನಮ್ಮ ಮಗ ಸೀನಪ್ಪನ ಮದುವೆ ಮಾಡಿದ್ರೆ ರೆಡಿ ಆಗಬೇಕು.
ಆ
ಹೌದಲ್ವಾ? ಹೌದಲ್ವಾ ಚಿನ್ನಿ? ನಿಮ್ ಚಿನ್ನಪ್ಪನ ಮದುವೆಗೆ ರೆಡಿ ಆಗಲ್ವಾ ನೀನು? ಹ್ಞೂ, ಸೂಪರ್ ಚಿನ್ನಿ, ಚೆನ್ನಾಗೈತೆ.
ಸೀನಪ್ಪ ಮದ್ವೆಗೆ ಮಗಿನ ಜಡೆ ಹಾಕೊಂತೀನಿ.
ಹ್ಞೂ, ಆಯ್ತು, ಹಾಕ್ಸ್ರಂತೆ. ನಿಮ್ಮಪ್ಪ ಹಾಕ್ಸ್ತೀನಿ ಅಂತ ಹೇಳೈತಲ್ಲ.
ಅಷ್ಟ.
ಹ್ಞೂ.
ಮಗಿನ ಜಡೆ, ವೈಟ್ ಮಗಿನ ಜಡೆ.
ಪಕ್ಕ ಓಕೆನಾ ಚಿನ್ನಿ?
ಲು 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 ಲು.
ಪ್ಲೀಸ್ ಬಗ್ಗು, ಪ್ಲೀಸ್ ಬಗ್ಗು, ಪ್ಲೀಸ್ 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 ಬಗ್ಗಮ್ಮ.
ಆ ಆ ಆ. ಅವ್ರು ಹೆಂಗ್ ಮಾಡ್ತಾರೆ ಅಂದ್ರೆ ಚುಚ್ಬಿಟ್ಟು ಮಾಡ್ತಾರೆ.
ಮಾತು ಮುಂಚೆ ಆ ಆ ಅಂದ.
ಯಾರು?
ಅವರು.
ಏನಕ್ಕೆ?
ತಲೆಗೆ ಹಿಂಗ್ ಚುಚ್ಬಿಟ್ಟು ಮಾಡ್ತಾರೆ.
ಏನು ನೀನು ನೋಡಿದ್ಯಾ ಮಗ್ಗಿನ ಜಡೆ ಹಾಕೋದು?
ಹ್ಞೂ ತಾನೆ.
ನೀನೇ ತೋರಿಸ್ತಿರ್ತೀಯ.
ತಲೆಗೆ ಚುಚ್ಚುಬಿಟ್ಟು ಮಾಡ್ಬಿಡ್ತಾರೆ.
ತಲೆ ಚುಚ್ಚಲ್ಲಮ್ಮ.
ಚಿಕ್ಕ ಹುಲಿ,
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಚಿಕ್ಕ ಹುಲಿ,
ಈ ನೀನು ಇವಾಗ ಕ್ಲೀನಾಗಿ ರೆಡಿ ಮಾಡಿಸ್ಕೊಂಡಿಲ್ಲ, ನಿಜವಾಗ್ಲೂ ನಾನು ನೆಕ್ಸ್ಟ್ ಟೈಮ್ ಮೇಕಪ್ ಮಾಡಲ್ಲ, ಹೇಳಿದ್ದೀನಿ.
ಚಿಕ್ಕ ಹುಲಿ, ಚಿಕ್ಕ ಹುಲಿ,
ಇದಂತೂ ಪಕ್ಕ. ಚಿನ್ನಿ, ತಲೆ ಮೇಲೆತ್ತು.
ಚಿಕ್ಕ ಹುಲಿ, ಚಿಕ್ಕ ಹುಲಿ, ಚಿಕ್ಕ ಹುಲಿ, ಚಿಕ್ಕ ಹುಲಿ, ಚಿಕ್ಕ ಹುಲಿ,
ಅಲ್ಲಿ ನೋಡ್ರಿ ಮಯುಳ್ನ. ಪ್ಲೀಸ್.
ಚಕ್ಕಿಗಿಲಿ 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 ಅಂತೆ. ಹಂಗಾರೆ ಹಂಗೆ ಮಾಡಬಾರ್ದಪ್ಪ.
ಚಿನ್ನಿ, ನೀನು ಹಂಗೆ ಮಾಡಿದ್ರೆಲ್ಲ ಕಿತ್ತೋಗುತ್ತೆ, ಗ್ಯಾರಂಟಿ ಕಿತ್ತೋಗುತ್ತೆ ಎಲ್ಲ.
ಚಿಕ್ಕ ಹುಲಿ, ಚಿಕ್ಕ ಹುಲಿ, ಚಿಕ್ಕ ಹುಲಿ, ಚಿಕ್ಕ ಹುಲಿ.
ಎಲ್ಲಿ?
ಓ ಆಯ್ತು, ಅಪ್ಪಂಗೆ ಹೇಳೋಣ ಬಿಡು.
ಪಪ್ಪಂಗೆ ಹೇಳ್ತೀನಿ.
ಆಯ್ತು ಹೇಳು.
ಯಾಕೆ ಚಿನ್ನಿ ಹೇಳೋದು?
ಏನಾಯ್ತು ಇವಾಗ? ಮುದ್ದು ಬಂಗಾರಿಗೆ
ಯಾಕೆ ಮುನ್ಸ್ಕೊಂಡಿರೋದು ಮಗು? ಓನಾಯ್ತು ಮುದ್ದು ಬಂಗಾರಿಗೆ?
ಮುನ್ಸ್ಕೊಂಡಿಲ್ಲ, ನಾಚ್ಕೊಂಡೈತೆ.
ಏ ಚಿನ್ನಿ, ಹೆಂಗೆ ನಾಚ್ಕೊಳ್ಳೋದು ಒಂದ್ಸತಿ ತೋರಿಸು, ನಾಚ್ಕೊಳ್ಳೋದು ತೋರ್ಸು ಒಂದ್ಸತಿ.
ಅಲೆ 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 ಅಲೆ
ಬಂಗಾರಿ ಉಗ್ರೆಲ್ಲ ಕೀಳು ನೋಡು, ಜಾಸ್ತಿ ಕಿತ್ತೋಗುತ್ತೆ ಉಗುರು.
ಕೀಳ್ತದೆ, ಉಗ್ರೆಲ್ಲ ಕೀಳ್ತದೆ
ನೋಡಿ ನನ್ನ ಮಗಳು ಮುನ್ಸ್ಕೊಂಡ್ಬಿಟ್ಟಿದ್ದಾಳೆ. ನಮ್ಮತ್ತೆ ಮೂತಿ ಹಿಂಗೆ ಹಂಗೆ ಮಾಡ್ತಾಯಿದ್ಲು, ಹಂಗೆ ಮಾಡಬಾರ್ದು ಚಿನ್ನದಕ್ಕೆ ಮುನ್ಸ್ಕೊಂಡಿದ್ದಾಳೆ. ಮುನ್ಸ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಬಂಗಾರಿ ರೆಡಿ ಆದಮೇಲೆ. ಎಲ್ಲಿಗೆ ಇಲ್ಲಿ ಕನ್ನಡಿಲಿ ನೋಡ್ಕೊಳ್ಳಲ್ವ ನೀನು ಹೆಂಗೆ ಕಾಣ್ತಿದ್ಯಾ ಅಂತ?
ನೋಡಲ್ಲಿ.
ಶ್ರೀಜಾ
ಸೈಡಲ್ಲಿ ಇನ್ನೊಂದು ದಾರ ಕಟ್ಟಮ್ಮ ನೋಡಿ ಅಂದೆ.
ಬನ್ನಿ ಕಟ್ತೀನಿ ಈಗ. ಶ್ರೀಜಾ ಬಾಯಿಲಿ ಬಂಗಾರಿ ಬಾಯಿಲಿ, ನಿಮ್ಮ ಪಪ್ಪ ಬರ್ತಾರೆ ಬಾ. ನೋಡಿ ಅವ್ರ ಪಪ್ಪಂಗೋಸ್ಕರ ವೇಟ್ ಮಾಡ್ತಿದ್ದಾಳೆ ನಮ್ಮ ಅತ್ತೆಗೆ ಬೈಸೋಕ್ಕೆ. ಹ್ಞೂ
ಫೋಟೋದಲ್ಲಿ ಚೆನ್ನಾಗಿ ಬರಲ್ಲ. ಏನು
ಅಪ್ಪ ಅಮ್ಮ ಬೈತು
ಏನಂತ
ಹೊರಡ್ತೀನಿ ಅಂತ.
ಏನಕ್ಕೆ ನಾನು ಕೇಳ್ಬೇಕಾ?
ಅವ್ರ ಡ್ಯಾಡಿನ ಬೈಸಕ್ಕೆ ಕರ್ಕೊಂಡು ಹೋಗ್ತದಳು ನೋಡಿ ಇಲ್ಲಿ.
ನಾನು ಕೇಳ್ಬೇಕಾ? ಏನಂತ ಕೇಳಲಿ?
ಏನು
ಜೊತೆ
ನಿನ್ನ ಮಾತಾಡ್ಸಲ್ಲ ನಾನು.
ಇವಾಗ ನೀನು ಫೋ ರೆಡಿ ಆಗ್ಬಿಟ್ಟು ಆಮೇಲೆ ವಿಡಿಯೋದಲ್ಲೆಲ್ಲ ಮುನ್ಸ್ಕೊಂಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ನೀನು. ನೀ ಯಾರು
ಹೆಂಗ್ ಕಾಣ್ತಿದ್ಯಾ ಚಿನ್ನಿ? ಹೆಂಗ್ ಕಾಣ್ತಿದ್ಯಾ? ಸೂಪರಾಗಿ ಕಾಣ್ತಿದ್ಯಾ? ಹ್ಞೂ, ಕ್ಯೂಟಾಗೆ ಕಾಣ್ತಿದ್ಯಾ
ಅವರು ಅಕ್ಕ ಅಲ್ಲಿಂದ ಅವರು ಒಬ್ರು ಬರ್ತಾರಂತ ಆಯ್ತಾ?
ನೋಡಿ. ಕನ್ನಡಿ ಮುಂದೆ ನಿಂತ್ಕೊಂಡು ಏನು ಆಟಗಳಾಡ್ತಿದ್ದಾಳೆ ನೋಡಿ.
ನೀನು
ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು ನೋಡಿ ಇಲ್ಲಿ.
ಬೇಕಾ? ನೀನು ನಿಮ್ಮಮ್ಮ, ನೀನು ನಿಮ್ಮ ತಮ್ಮ ಅಲ್ವಾ?
ಹ್ಞೂ ಲಾಸ್ಟ್ ಎಲ್ಲ ರೆಡಿಯಾಗಿದೆ. ಇದೊಂದೇ ಒಂದು ಮೂಗ್ ಬಟ್ಟಿಗೆ ಬಿಡ್ತೀನಿ. ಮೂಗ್ ಬಟ್ಟಿಕ್ಲಾ ಚಿನ್ನಿ? ಆಯ್ತು, ಆಗೋಯ್ತು.
ಏ ನನ್ ಬಟ್ ನಡು. ಹೌದಲ್ಲ, ಚಿನ್ನದ ಇನ್ನೂ ಸೂಪರ್ ಆಗೈತೆ.
ಆ ನೋಡು, ತೋರ್ಸು ಚಿನ್ನಿ, ಎಲ್ಲ ನೋಡು ಪಪ್ಪಂಗೆ
ತೋರ್ಸು. ಯಾರ ಮೇಲೆ ಹೇಳ್ತೀಯಾ?
ನಿನ್ ಮೇಲೆ ಪಪ್ಪನ್, ನಿನ್ ಮೇಲೆ ಅಮ್ಮನ ಮೇಲೆ ಶೋಮನ್ ಮೇಲೆ
ಹೇಳ್ಕೊ ಹೋಗು.
ಜೋರಾಗಿ ಬೈತದೆ.
ಬಾ ಇಲ್ಲಿ.
ಓಹೋ, ಏನು ಹಂಗಸೋದು ಅಲ್ಲಿ ಮೂತಿನ ನೋಡಿ, ತಿರ್ಗಾ ಮೂತಿ ಮಾಡೋದು.
ಎಲ್ಲ ಬಿಚ್ಚಾಕ್ತೀನಿ ತಡಿ, ನಿನಗೇನು ಬೇಡ. ಇನ್ನೊಂದ್ಸತಿ ಮೇಕಪ್ ಮಾಡಿದ್ರು ಮಾಡಲ್ಲ ನಿನಗೆ.
ತಗ್ಗಿ ಆ ನೋಡ್ರಲ್ಲ ನನ್ನ ವಿಡಿಯೋ, ನಾನು ಹೆಂಗ್ ಕಾಣ್ತಿದ್ದೀನಿ ಅಂತ ನೋಡಿ.
Comment ಮಾಡಿ.
Comment ಮಾಡಿ.
ಓಕೆ ಓಕೆ ಗೈಸ್, ನೋಡಿದ್ರಲ್ಲ ನನ್ನ ಮಗಳ Makeover ವಿಡಿಯೋ. ಅವಳಿಗಂತೂ ತುಂಬಾ ಖುಷಿ ಆಯಿತು ಇವತ್ತು Makeover ಮಾಡಿದ್ದು. ಕ್ಯೂಟಾಗಿ ಕಾಣ್ತಿದ್ಲು. ನೀವು ನನ್ನ ಮಗಳು ಹೆಂಗೆ ಕಾಣ್ತಿದ್ಲು ಅಂತೆಲ್ಲ Comment ಮಾಡಿ. ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಎಲ್ಲರಿಗೂ Subscribe ಮಾಡಿ. ನೀವು ಕೂಡ Subscribe ಆಗಿ ವಿಡಿಯೋ ನೋಡಿ, ಸುಮ್ಮನೆ ಆಗಬೇಡಿ. Thank you.